ಪ್ರಧಾನಿ ಇದೇ ಮೊದಲ ಬಾರಿಗೆ ಮೆಟ್ರೋ ಕಾರ್ಮಿಕರ ಜೊತೆ ಪ್ರಯಾಣ ಮಾಡಿದ್ರು. ಮೆಟ್ರೋ ಹಳದಿ ಮಾರ್ಗಕ್ಕೆ ಚಾಲನೆ ಕೊಟ್ಟ ಬಳಿಕ ಸರ್ಕಾರಿ ಶಾಲೆಯ ಮಕ್ಕಳು ಮೆಟ್ರೋ ಕಾರ್ಮಿಕರ ಜೊತೆ ಮೆಟ್ರೋದಲ್ಲಿ ಸುಮಾರು ನಲವತ್ತು ನಿಮಿಷಗಳ ಕಾಲ ಪ್ರಯಾಣಿಸಿ ಮಾತುಕತೆ ನಡೆಸಿ ಅವರ ಅನುಭವವನ್ನ ಹಂಚಿಕೊಂಡ್ರು.
ಸರ್ಕಾರಿ ಶಾಲೆ ಮಕ್ಕಳು ಮೆಟ್ರೋ ಸಿಬ್ಬಂದಿ ಜೊತೆ ಪಿಎಂ ಸಂಚಾರ. ಸಾಮಾನ್ಯರಂತೆ ಸಂಚರಿಸಿ ಸರಳತೆ ಮೆರೆದ ನರೇಂದ್ರ ಮೋದಿ. ಇವತ್ತು ಸಿಲಿಕಾನ್ ಸಿಟಿಯಲ್ಲಿ ಪ್ರಧಾನಿ ಮೋದಿಯದ್ದೇ ಹವಾ ಇತ್ತು. ತುಂತುರು ಮಳೆಯ ನಡುವೆನೇ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ರು. ತಮ್ಮ ಸರಳತೆಯಿಂದಲೇ ಮತ್ತೊಮ್ಮೆ ದೇಶವಾಸಿಗಳ ಹೃದಯ ಗೆದ್ರು. ಮೆಟ್ರೋ ಹಳದಿ ಮಾರ್ಗಕ್ಕೆ ಹಸಿರು ನಿಶಾನೆ ತೋರಿಸಿದ ಮೋದಿ ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಮಾರ್ಗದಲ್ಲಿ ಸ್ವತಃ ತಾವೇ ಟಿಕೆಟ್ ಅನ್ನ ಪಡೆದು ಸಂಚಾರ ಮಾಡಿದ್ರು. ತಾವೇ ಕ್ಯೂಆರ್ ಕೋಡ್ ಮೂಲಕ ಟಿಕೆಟ್ ಖರೀದಿಸಿದ ಮೋದಿಗೆ ರಾಜ್ಯಪಾಲರು, ಸಿಎಂ, ಡಿಸಿಎಂ ಸೇರಿದಂತೆ ಹಲವು ಗಣ್ಯರು ಕೂಡ ಸಾಥ್ ನೀಡಿದ್ರು. ಅಷ್ಟೇ ಅಲ್ಲದೆ ಇದೇ ಮೊದಲ ಬಾರಿಗೆ ಪ್ರಧಾನಿ ನಮ್ಮ ಮೆಟ್ರೋದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು, ಮೆಟ್ರೋ ಕಾರ್ಮಿಕರು ಹಾಗೂ ಉದ್ಯೋಗಿಗಳ ಜೊತೆ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಪ್ರಯಾಣ ಮಾಡಿದ್ರು. ಒಟ್ಟು ನೂರ ಹದಿನೇಳು ಜನ ಮೋದಿ ಜೊತೆಗೆ ಪ್ರಯಾಣ ಮಾಡಿದ್ದು, ಇದರಲ್ಲಿ ಸರ್ಕಾರಿ ಶಾಲೆಯ ಹದಿನಾರು ವಿದ್ಯಾರ್ಥಿಗಳು, ಆರ್ವಿ ರೋಡ್ ಟು ಬೊಮ್ಮಸಂದ್ರ ಮಾರ್ಗದಲ್ಲಿ ಕೆಲಸ ಮಾಡಿದ ಎಂಟು ಕಾರ್ಮಿಕರು, ಇದರ ಜೊತೆಗೆ ಎಂಟು ಜನ ಜನಸಾಮಾನ್ಯರು ಕೂಡ ಮೋದಿ ಜೊತೆ ಪ್ರಯಾಣ ಮಾಡಿದ್ರು. ಅಷ್ಟೇ ಅಲ್ಲದೆ ನರೇಂದ್ರ ಮೋದಿ ಜೊತೆಯಲ್ಲಿ ಮೂವತ್ತು ಜನರಿಗೆ ಮಾತನಾಡಲು ಅವಕಾಶವನ್ನು ನೀಡಲಾಗಿತ್ತು. ಅದೇನೇ ಇರಲಿ, ತಮ್ಮಲ್ಲಿರೋ ಸರಳತೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಮತ್ತೊಮ್ಮೆ ಸಾಬೀತುಪಡಿಸಿದ್ದು ನಿಜಕ್ಕೂ ಮೆಚ್ಚುಗೆಗೆ ಪಾತ್ರವಾಗಿದೆ. Metro bureau, Guarantee News, Bengaluru.